ಭಕ್ತರೇ, ಮಾತೆಯರೇ, ಜಗದ್ಗುರು ರೇಣುಕಾಚಾರ್ಯ ಜಯಂತಿಯನ್ನ ಪ್ರಾಯಶಃ ಕೆಲವೇ ಮಠಗಳಲ್ಲಿ ಆಚರಣೆ ಮಾಡೋ ಪದ್ಧತಿ ಇತ್ತು. ಮೂರು ವರ್ಷಗಳ ಹಿಂದಿನಿಂದ ತಾಲೂಕು ಲೆವೆಲಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಈಗ ರಾಜ್ಯ ಮಟ್ಟದಲ್ಲಿ ಆಗುವಂತಹ ಸುಯೋಗವನ್ನು ಹಿಂದಿನ ಸರ್ಕಾರ ಕಲ್ಪಿಸಿಕೊಟ್ಟಿದೆ. ಆ ಸರ್ಕಾರಕ್ಕೆ ಒಂದು ಕೃತಜ್ಞತೆಯನ್ನು ಅರ್ಪಿಸಬೇಕಾಗುತ್ತೆ. ಎಲ್ಲ ಜಯಂತಿಗಳಂತೆ ಈ ಜಯಂತಿ ಅಲ್ಲ. ಹೇಳಿದ್ರು ಜಗದ್ ರೇಣುಕಾಚಾರ್ಯರು ಕೊಲ್ಲಿಪಾಕ ಕ್ಷೇತ್ರದಲ್ಲಿ ಅವತಾರ ಮಾಡಿದರು. ಗಗನ ಮಾರ್ಗವಾಗಿ ಬಂದು ಬಾಳೆಹೊನ್ನೂರಿನ ರಂಭಾಪುರಿ ಪೀಠವನ್ನು ಸ್ಥಾಪನೆ ಮಾಡಿ ಅನೇಕ ಪವಾಡಗಳನ್ನು ಮಾಡಿದ್ದಾರೆ ಅಂತಕ್ಕಂಥ ಎಲ್ಲರೂ ಗೊತ್ತಿದೆ. ಅಷ್ಟೇ ಅಲ್ಲ, ಬಹುಶಃ ನಿಮಗೆಲ್ಲ ಸ್ವಲ್ಪ ಸಿಂಹಾವಲೋಕನ ಮಾಡೋಣ. ಆ ಕಾಲದಲ್ಲಿ ಕೇವಲ ಹದಿನೆಂಟು ಜಾತಿಗಳಿದ್ದು, ರೇಣುಕಾಚಾರ್ಯ ಅವತಾರ ಮಾಡಿದ ಕಾಲದಲ್ಲಿ ಕೇವಲ ಹದಿನೆಂಟು ಜಾತಿಗಳು ಮಾತ್ರ. ಹದಿನೆಂಟು ಜಾತಿಗೆ ಕೊಲ್ಲಿಪಾಕೆಗಳು ಇವತ್ತು ಹದಿನೆಂಟು ಮಠಗಳು ಮಾಡಿದ್ದಾರೆ.
ಇವತ್ತಿನ ದಿನ ಜಗದ್ಗುರು ರೇಣುಕಾಚಾರ್ಯರ ಜಯಂತ್ಯೋತ್ಸವನ ಎಲ್ಲ ಸಮಾಜದ ಬಂಧುಗಳು ಜೊತೆಗೆ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಒಟ್ಟಿಗೆ ಆಚರಿಸ್ತಾ ಇದೀವಿ, ಭಕ್ತಿಪೂರ್ವಕವಾಗಿ ಆಚರಿಸ್ತಾ ಇದೀವಿ. ಆ ನಮ್ಮೆಲ್ರಿಗೂ ಗೊತ್ತು, ಪಂಚಪೀಠಗಳು ಸನಾತನ ಪೀಠಗಳು ಅಂತಾನೆ ಎಲ್ರಿಗೂ ಗೊತ್ತಿರೋ, ಅಂದ್ರೆ ಸಮಾಜದ ಎಲ್ಲ ಬಂಧುಗಳಿಗೆ ಗೊತ್ತಿರುವಂತ ವಿಷಯ. ಈ ಒಂದು ಪಂಚಪೀಠಗಳ ಒಂದು ಧ್ಯೇಯ, ಒಂದು ಆದರ್ಶ, ಒಂದು ಉದ್ದೇಶ ಆ, ಎಲ್ಲ ಸಮಾನವಾಗಿ ನೋಡೋದು, ಧರ್ಮ ಪ್ರಚಾರ ಮಾಡೋದು ಅನ್ನೋದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಹಾಗಾಗಿ ಇವತ್ತಿನ ಆಧುನಿಕತೆಯಲ್ಲಿ ಧರ್ಮ ಅನ್ನೋದು ಎಲ್ಲೋಗಿದೆ ಅನ್ನೋದು ಯೋಚನೆ ಮಾಡ್ಬೇಕಾಗಿದೆ. ಹಾಗಾಗಿ ಇಂಥ ಒಂದು ಮಹಾತ್ಮರ ಜಗದ್ಗುರುಗಳು ಹಾಕಿಕೊಟ್ಟಂತ ಆ ದಿನ ಇಂಥ ಒಂದು ಏನು ಆ ಜಯಂತ್ಯೋತ್ಸವ ನಾವು ಆಚರಿಸ್ತಾ ಇದೀವಿ. ಆ ಆಚರಣೆ ಜೊತೆ ಜೊತೆಗೆ ಅವರ ಆದರ್ಶಗಳನ್ನ, ಅವರ ತತ್ವಗಳನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ತಾ ನಮ್ಮ ಸಮಾಜದ ಸುತ್ತಮುತ್ತಲಿರ್ತಕ್ಕಂತ ಒಂದು ಸಮಾಜದ ಬಂಧುಗಳಿಗೆ ಅದನ್ನ ನಾವು ಪ್ರಸಾರ ಪ್ರಚಾರ ಮಾಡ್ಬೇಕು ಅಂತ ಎಲ್ರಲ್ಲೂ ಸವಿನಯವಾಗಿ ಪ್ರಾರ್ಥಿಸ್ಕೊಳ್ತೀನಿ.
ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ನಾವು ಒಂದು ಘೋಷಣೆಯನ್ನ ಮುಖಾಂತರ ನಾವು ನಡೆಯುವಂಥವ್ರು. ಅದಕ್ಕೆ ನಮಗೆ ವೀರ ಶೈವರು ಅಂತಾರೆ. ವೀರರು ಹೌದು, ಶೈವರು ಹೌದು, ಶಿವನ ಭಕ್ತರು ಹೌದು, ವೀರರು ಕೂಡ ಹೌದು ಅನ್ನೋದನ್ನ ನಮಗೆ ಕಲಿಸ್ಕೊಟ್ಟಿದ್ದಾರೆ. ಅದಕ್ಕೆ ಇವತ್ತು ನಾವೆಲ್ಲ ಅವರ ಸಿದ್ಧಾಂತ ಶಿಖಾಮಣಿಯನ್ನ ನಾವೆಲ್ಲರೂ ಕೂಡ ಓದಿ ಆ ಅರ್ಥವನ್ನ ಮಾಡಿಕೊಂಡು ನಡೆಯುವಂಥ ಮಾನವರಾಗಿ ಬೆಳೆಯೋಣ. ಮಾನವ ಕುಲಕ್ಕೆ ನಾವೇನಾದರೂ ಇವತ್ತು ಕೊಡುಗೆಯನ್ನು ಕೊಡಬೇಕಾದ್ರೆ ಆ ಸಿದ್ಧಾಂತ ಶಿಖಾಮಣಿಯಲ್ಲಿರುವಂಥ ಪ್ರತಿಯೊಂದು ಅಂಶಗಳನ್ನ ನಾವು ಅರ್ಥ ಮಾಡಿಕೊಂಡು ನಡೆದಾಗ ನಿಜವಾದ ಮಾನವನಾಗೋದಕ್ಕೆ ಸಾಧ್ಯ ಅನ್ನೋದನ್ನು ನಾನು ಈ ವೇದಿಕೆ ಮುಖಾಂತರ ಹೇಳ್ತಾ, ಇವತ್ತು ನಾನು ಕರ್ನಾಟಕ ನಮ್ಮ ಸರ್ಕಾರದ ಈ ಕಳೆದ ವರ್ಷದಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇವತ್ತು ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಬಹುತೇಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ನಿಗಮಕ್ಕೆ ಇವತ್ತು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಕಳೆದ ವರ್ಷ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಅರವತ್ತು ಕೋಟಿ ಅನುದಾನವನ್ನು ನಮಗೆ ನೀಡಿದ್ದಾರೆ. ಈ ವರ್ಷದ ಅನುದಾನ ನಮಗೆ ಈಗಾಗಲೇ ಸುಮಾರು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಗೆ ಹದಿನಾರು ನೂರು ಕೋಟಿ ರೂಪಾಯಿಗಳ ಅನುದಾನವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮಕ್ಕಾಗಿ ಎರಡ್ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ನಮಗೆ ಇವತ್ತು ಅನುದಾನವನ್ನು ಕೊಟ್ಟಿದ್ದಾರೆ ಅನ್ನೋ ಮಾತನ್ನು ಕೂಡ ನಾನು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ದಯವೇ ಧರ್ಮದ ಮೂಲವಯ್ಯ, ದಯವಿಲ್ಲದ ಧರ್ಮ ಅದು ಯಾವುದಯ್ಯ?
ನಮ್ಮ ಮಾನ್ಯ ಸಚಿವರಾದಂತಹ ಶಿವರಾಜ್ ತಂಗಡಿಯವರು ಕೂಡ ಇವತ್ತು ನಮಗೆ ಅತ್ಯಂತ ಕ್ರಿಯಾಶೀಲವಾಗಿ ನಮ್ಮ ಒಂದು ನಿಗಮದ ಇವತ್ತು ಅಭಿವೃದ್ಧಿಗೆ ಹಲವಾರು ಯೋಜನೆಗಳನ್ನ ಕರೋದ್ರ ಮುಖಾಂತರ ನಾವು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಸಚಿವರಿಗೆ ನಾನು ಮನವಿಯನ್ನು ಮಾಡಿಕೊಂಡಿದ್ದೇನೆ.
ದಯಬೇಕು ಸಕಲ ಪ್ರಾಣಿ ಪಕ್ಷಿಗಳಿಗೆ, ದಯವೇ ಧರ್ಮದ ಮೂಲವಯ್ಯ. ಅದಕ್ಕೆ ಆ ದಯ ಇರುವಂತಹ ಧರ್ಮ ಬೇಕಾಗಿದೆ. ಆ ದಯ ಅಂದ್ರೆ ಆದಿ ಜಗದ್ಗುರು ರೇಣುಕಾಚಾರ್ಯರು ಅನ್ನೋದನ್ನ ನಾವು ಯಾರು ಕೂಡ ಮರೆಯುವಾಗಿಲ್ಲ ಅನ್ನೋ ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ಒಂದು ಅರ್ಥವನ್ನ, ಸಿದ್ಧಾಂತವನ್ನ, ಆಚಾರ ವಿಚಾರಗಳನ್ನ ನಾವು ತಿಳಿದು ನಡೆಯುವಂತವರಾಗಬೇಕು.
ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ನಮ್ಮ ವೀರಶೈವ ಲಿಂಗಾಯತ ಒಂದು ಅಭಿವೃದ್ಧಿ ನಿಗಮದಿಂದ ಇವತ್ತು ವೀರಶೈವ ಲಿಂಗಾಯತ ಭವನಗಳನ್ನು ರಚನೆ ಮಾಡೋದಕ್ಕೆ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಾವು ಕೈಗೊಂಡಿದ್ದೇವೆ.
ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಳ್ಳೋದು ಆಯಿತು, ನಾವು ಅನ್ನೋರು ಎಷ್ಟು ಜನ ನಾವು ಧರ್ಮ ಪಾಲನೆಯನ್ನ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗಿದೆ ಬಂಧುಗಳೇ.
ಖಂಡಿತವಾಗಿ ವೀರಶೈವ ಲಿಂಗಾಯತ ಭವನವನ್ನ ನಾವು ನಿರ್ಮಾಣವನ್ನ ಮಾಡೋದಕ್ಕೆ ಈ ವರ್ಷದ ಅವಧಿಯಲ್ಲಿ ಮುಂದಾಗಿದ್ದೇವೆ.
ಅಂದ್ರೆ ಈ ಒಂದು ಧರ್ಮದ ಆಧಾರದ ಮೇಲೆ ಇಲ್ಲಿ ತಾನೇ ನಮ್ಮ ಸಚಿವರು ಹೇಳಿದ್ರು, ಧರ್ಮದ ಆಧಾರದ ಮೇಲೆ ನಮ್ಮನ್ನು ಒಡೆಯೋದಕ್ಕೆ ಇವತ್ತೇನು ಹೊರಟಿದ್ದಾರೆ, ಆ ಧರ್ಮ ಇದ್ರೆ ತಪ್ಪಾಗುತ್ತೆ.
ಮತ್ತು ಅದರಲ್ಲಿ ಅನೇಕ ನಮ್ಮ ಪುಟ್ಟ ರೈತರಿಗೆ, ಸ್ವಯಂ ಉದ್ಯೋಗವನ್ನು ಮಾಡುವಂಥವರಿಗೆ, ವಿದ್ಯಾರ್ಥಿಗಳಿಗೆ ಇವತ್ತು ಅನೇಕ ಅನುಕೂಲಗಳು ಇವತ್ತು ನಮ್ಮ ನಿಗಮದಿಂದ ಆಗ್ತಾ ಇದೆ. ಅದರ ಸದುಪಯೋಗವನ್ನ ನಮ್ಮ ವೀರಶೈವ ಲಿಂಗಾಯತ ಏನು ಪಂಗಡಗಳಲ್ಲಿರುವಂತಹ ಎಲ್ಲ ಪಂಗಡಗಳಿಗೂ ಕೂಡ ಅವಕಾಶವಾಗಿದೆ. ಆ ಅವಕಾಶವನ್ನ ಇವತ್ತು ಪಡ್ಕೋಬೇಕು ಅನ್ನೋ ಮಾತನ್ನು ಕೂಡ ನಾನು ಈ ವೇದಿಕೆ ಮುಖಾಂತರ ಹೇಳ್ತಾ, ಇವತ್ತು ಈ ಒಂದು ಜಯಂತ್ಯೋತ್ಸವಕ್ಕೆ ನನ್ನನ್ನು ಕೂಡ ಅತಿಥಿಯಾಗಿ ಬರಮಾಡಿಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವತ್ತು ನಡೆಸಿದ್ದಕ್ಕೆ ಅವರಿಗೂ ಕೂಡ ನನ್ನ ಅಭಿನಂದನೆಗಳನ್ನು ಸಲ್ಲಿಸಿ, ಮತ್ತೊಮ್ಮೆ ಆದಿ ಜಗದ್ಗುರು ಶ್ರೀ ರೇಣುಕಾಚಾರ್ಯರ ಯುಗಮಾನೋತ್ಸವದ ಶುಭಾಶಯಗಳನ್ನು ನಾನು ಎಲ್ಲರಿಗೂ ಕೋರ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ವೀರಶೈವ ಇಲಾಖೆಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ವಿಜಯನಾಯಕ ಕಾಶಪ್ಪ ಅವರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಪೂಜ್ಯ ಸ್ವಾಮೀಜಿ ಅವರಿಗೆ ಮತ್ತು ಈ ಸಮಾರಂಭದಲ್ಲಿ ಭಾಗವಹಿಸಿದಂಥ ಪ್ರತಿಯೊಬ್ಬರಿಗೂ ಕೂಡ ಮತ್ತು ತಮ್ಮೆಲ್ಲರನ್ನು ಮತ್ತು ಮಾಧ್ಯಮ ಸ್ನೇಹಿತರೆಲ್ಲ ವಂದಿಸಿ ಇಲ್ಲಿಗೆ ಈ ಕಾರ್ಯ.
ಜೈ ಹಿಂದ್, ಜೈ ಕರ್ನಾಟಕ.